ಕೇರಳದಲ್ಲಿರೋ ಈ ಟೆಂಪಲ್ನಲ್ಲಿ ಚಾಕ್ಲೇಟ್ನ ಪ್ರಸಾದ ರೂಪದಲ್ಲಿ ಕೊಡ್ತಾರಂತೆ. ಏನಿದು ಸ್ಟೋರಿ, ಬನ್ನಿ ತಿಳ್ಕೊಳ್ಳೋಣ. ಇದು red F M Kannada official. ಕೇರಳದ ಕೊಚ್ಚಿ ಹತ್ರ ಇರೋ ಬಾಲಮುರುಗನ್ ದೇವರಿಗೆ ಚಾಕ್ಲೇಟ್ಸ್, ಅದರಲ್ಲೂ Munch ಚಾಕ್ಲೇಟ್ ಅಂದ್ರೆ ಪಂಚಪ್ರಾಣ. ಹಾಗಾಗಿ ಈ ಟೆಂಪಲ್ ಅನ್ನ Munch Murugan temple ಅಂತ ಕೂಡ ಕರೀತಾರೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಸ್ಕೂಲ್ ಹೋಗೋ ಸಣ್ಣ ಹುಡುಗ ಆಟಾಡ್ತಾ ಇದ್ದಾಗ ಟೆಂಪಲ್ ಒಳಗೆ ಹೋಗಿ ಟೆಂಪಲ್ನ ಗಂಟೆ ಹೊಡಿತಾನೆ. ಈ ವಿಷಯ ಅವನ ಪೇರೆಂಟ್ಸ್ ವರೆಗೂ ಮುಟ್ಟುತ್ತೆ ಅಂಡ್ ಅವರು ಸರಿಯಾಗಿ ಬೈತಾರೆ. ಅದೇ ದಿನ ರಾತ್ರಿ ಆ ಹುಡುಗ ನಿದ್ದೆಯಲ್ಲಿ ಮುರುಗನ್ ದೇವರ ಹೆಸರನ್ನ ಗೊಣಗ್ತಾನೆ, ಹಾಗೆ ಹುಷಾರ್ ತಪ್ತಾನೆ. ಅಂಡ್ ನೆಕ್ಸ್ಟ್ ಡೇ ಅವನ ಪೇರೆಂಟ್ಸ್ ಅವನನ್ನ ಈ ಟೆಂಪಲ್ಗೆ ಕರ್ಕೊಂಡ್ ಬಂದು ಅವನ ತಪ್ಪಿಗಾಗಿ ಪ್ರಾರ್ಥನೆ ಮಾಡಿ ಹೂ ಹಂಪಲನ್ನ ನೀಡ್ತಾರೆ. ಆಗ ಅಲ್ಲಿದ್ದ ಅರ್ಚಕರು ಆ ಹುಡುಗನ ಬಳಿ ಏನಾದ್ರೂ ಕೊಡಲು ಹೇಳ್ತಾರೆ. ಆಗ ಅವನು ಕೋಪದಿಂದ ತನ್ನಲ್ಲಿದ್ದ Munch ಚಾಕ್ಲೇಟ್ ಅನ್ನ ದೇವರಿಗೆ ನೀಡಿ ಹೊರಡ್ತಾನೆ. ಹೋದ ತಕ್ಷಣ ಶಾಕಿಂಗ್ಲಿ ಆ ಹುಡುಗ ಹುಷಾರಾಗ್ತಾನೆ. ಅಲ್ಲಿಂದ ಈ ವಿಷಯ ಊರಿನ ಸುತ್ತಮುತ್ತ ಹರಡುತ್ತೆ ಮತ್ತು ಎಲ್ಲರೂ Munch ಚಾಕ್ಲೇಟ್ ಅನ್ನ ಹರಕೆಯಾಗಿ ನೀಡಲು ಶುರು ಮಾಡ್ತಾರೆ. ಸ್ಕೂಲ್ ಹೋಗೋ ಸ್ಟೂಡೆಂಟ್ಸ್ ಎಕ್ಸಾಮ್ ನಲ್ಲಿ ಪಾಸ್ ಆದ್ರೆ Munch ಚಾಕ್ಲೇಟ್ ನೀಡ್ತೀನಿ ಅಂತ ಹರಕೆ ಹೊತ್ತು ಪಾಸ್ ಆಗಿರೋ ಸ್ಟೋರೀಸ್ ಕೂಡ ಇದೆಯಂತೆ. ಹಾಗೆ ಇಲ್ಲಿ Munch ತುಲಾಭಾರ ಮತ್ತು Munch ಪಾರ ಅನ್ನೋ ಪೂಜೆ ಕೂಡ ಮಾಡ್ತಾರಂತೆ. ಅಷ್ಟೇ ಅಲ್ಲದೆ ದೇಶ ವಿದೇಶಗಳಿಂದ ಜನರು ಬಂದು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲು Munch ಚಾಕ್ಲೇಟ್ ಬಾಕ್ಸಸ್ ಗಳನ್ನ ಕೊಟ್ಟು Munch Murugan ದೇವರ ಮೊರೆ ಹೋಗ್ತಾರಂತೆ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.